ಏನೇನೆಲ್ಲ ಟಿ ವಿಯಲ್ಲೆಲ್ಲ ಹೇಳ್ತಿದ್ರು ಅದು ಎಂತಕ್ಕೆ ಹಂಗೆ ಹೇಳಿದ್ರೆ ನಂಗೆ ಗೊತ್ತಿಲ್ಲ ಅಂದ್ರೆ ಅವ್ಳು ಮಗಳು ಹೇಳಿಕೊಟ್ಟಿದ್ರಿಂದ ಅವಳು ಹಂಗೆ ಹೇಳಿದ್ ಅವಳು ಮಗಳು ಹಿಂದ್ಗಡೆನೇ ಇದ್ದಾಳೆ ಅದಕ್ಕೆ ಅವಳು ಅವ್ರು ಅವಳು ಹೇಳ್ಕೊಟ್ಟಂಗೆ ಅವ್ರು ಹೇಳಿದ್ರು ಅಷ್ಟೇ ಅವ್ರು ಇದುವರೆಗೂ ಮನೆ ಜವಾಬ್ದಾರಿ ಒಂದು ಚೂರು ಏನೂ ತೊಗೊಂಡಿಲ್ಲ ಇದುವರೆ ತನಕ ತೊಗೊಂಡಿದ್ದಿಲ್ಲ ಎಲ್ಲೋ ಕೆಲಸ ಮಾಡ್ತಾನೆ ಮಾಡ್ತಾನೆ ಅಂತ ಹೋಗೋದು ಏನೋ ದುಡಿದಿದ್ದು ದುಡ್ಡು ತೆಗೆದು ತೊಗೊಂಡೋಗಿ ಅವ್ಳು ಮಗಳು ಮನೆಗೆ ಕೊಡೋದವ್ರು ಆಸ್ತಿಗೋಸ್ಕರ ಮಗಳು ಈ ಥರ ಎಲ್ಲ ಅಪ್ಪನ ತಗೋದು ಅಪ್ಪನಿಗೆ ಈ ರೀತಿಯಲ್ಲ ಎಲ್ಲ ಹೇಳ್ಕೊಟ್ ಬಂದು ಮತ್ತೆ ನಮ್ಮನೆ ಮಕ್ಳಿಗೆ ಓದಿಸೋದಾಗ್ಲಿ ಓದಿಸೋದಾಡ ನೀನು ಯಾಕೆ ಓದಿಸ್ಬೇಕು ಕೆಲ್ಸಕ್ಕೆ ಹಾಕ ಸಾಕಲ್ಲ ಒಂದು ಏಳು ಕೂಡ ಕೆಲ್ಸ ಕೆಲ್ಸಕ್ಕೆ ಹೋಗ್ಲಿ ಅಂತ ಅವ್ರು ಹೇಳ್ತಿದ್ರು ಮೂರು ಹೆಣ್ಣು ಮಕ್ಳು ಯಾರಿಗೂ ಅವ್ರು ಓದ್ದವ್ರಲ್ಲ ಅಲ್ಲ ಏನು ಜವಾಬ್ದಾರಿಗೆ ತಗೊಂಡವರಲ್ಲ ಆ ಕಾಲದಲ್ಲಿ ಒಂದು ಎರಡು ಲಕ್ಷ ರೂಪಾಯಿಗೆ ಒಂದೊಂದಕ್ಕೆ ಒಂದೆರೆ ಲಕ್ಷದಲ್ಲಿ ಮನೆ ಆಗಿತ್ತು ಆವಾಗ ಕಟ್ಟಿದ ಮನೆ ಅದ ಒಂದು ಐದು ಸಾವಿರ ಆರು ಸಾವಿರ ಈಗ ಮನ್ಮೊನ್ನೆವರೆಗೆ ಒಂದು ಆರು ಸಾವಿರ ಬರ್ತಿತ್ತು ಈಗ ಆ ಮನೆಯಲ್ಲಿ ನಮ್ದು ಬಿದ್ದೋಯ್ತು ಈಗ ಈ ಮನೇಲಿ ಬಂದಿತ್ತು ನಾವು ಅದನ್ನೇ ಇವಳು ಏನೆಲ್ಲ ಹೇಳ್ಕೊಟ್ಟು ಹೇಳ್ಕೊಟ್ಟು ಆ ಅಂತ ಹೇಳ್ತಿದ್ದಲ್ಲ ಅವಳು ನಿಜವಾಗಿ ಅವ್ರಿಗೆ ಮಾತಾಡಕ್ಕೆ ಬರೋದಿಲ್ಲ ಅವ್ರಿಗೆ ಒಂಥರ ಮಾತಾ ಮಾನಸಿಕ ಎಲ್ಲೆಲ್ಲ ಎಲ್ಲಿ ಹೋದ್ರೆ ಎಲ್ಲಿ ಬರಬೇಕು ರಾತ್ರಿ ಕರ್ಸಿ ಹೋಗೋದು ರಾತ್ರಿ ರಾತ್ರಿಗೆ ಮನೆ ಬಿಟ್ಟು ಹೋಗೋದು ನಿದ್ರೆ ಕಣ್ಣಲ್ಲಿ ಮರಳು ಮರಳು ತರ ಮಾತಾಡೋದು ಏನೆಲ್ಲ ಮಾತಾಡ್ತಾರೆ ಅವ್ಳು ಹೇಳ್ಕೊಟ್ಟಿದ್ರಿಂದ ಈ ತರ ಮಾತಾಡ್ತಿದ್ದಾರೆ ಕೆಲ್ಸಕ್ಕೆ ಹೋದರೆ ದುರ್ದ್ರೆ ತೊಗೊಂಡೋಗಿ ಮಗಳು ಮನೆ ಕೊಡೋದು ಇವ್ ಇವಳು ಗಂಡ ಗಂಡ ದುರ್ದು ನಾನು ಜೂರ್ ಪರೇನ ಬಾಡಿಗೆ ಬಂದಿದೆ ಅದು ಇದೆಲ್ಲ ಹಣ ಸೊಸೈಟಿಲಿ ಇಟ್ಟಿದ್ದೆ ಅವಾಗ ಸೊಸೈಟಿಲಿ ಇದ್ದಂತ ನಂಬಿಕೆ ಮೇಲೆ ಅವನ ಸೊಸೈಟಿಲಿ ಇಟ್ಟಿದ್ದಿದೆ ಅದನ್ನ ತೆಗೆದು ಅದನ್ನೂ ತೆಗೆದು ತಗೊಂಡೋಗಿ ಮಗಳಿಗೆ ಅವಳ ಹೆಂಡತಿಗೆ ತಗೊಂಡೋಗಿ ಕೊಟ್ಟ ನನ್ನ ಗಂಡ ಉರು ತಗೊಂಡಾಗ ಅವರಿಗೆ ಕೊಡ್ತಾರೆ ಮತ್ತೆ ಈಗ ಅದು ಸಾಲದೆ ನಮ್ಗೆ ಮನೆ ಕಟ್ಟಿ ಸಾಲ ನಾವು ಜಾಗ ಬೇಕು ಮನೆ ಬೇಕಂತೆ ಹೇಳದ್ಲ ಕೆಳಗೆ ದೊಡ್ಡವಾಗ್ಲು ಗಾಯತ್ರಿ ಅಂತ ದೊಡ್ಡವ್ರು ಚೈತ್ರನಕ್ಕ ಅವಳು ನಂಗೆ ಸಾಲ ಉಂಟು ಸಾಲ ಉಂಟು ನಾವು ಸಾಲ ಇಲ್ಲ ಅಂತ ಅದು ಈಗ ಚೈತನ್ಯ ಅರ್ಥ ಚೈತನ್ಯ ಬಂದು ಅಮ್ಮ ಒಂದು ಸೈನ್ ಹಾಕಿ ಒಂದು ಸೈನ್ ಹಾಕೋಳು ಮನೆ ಆಗಲಿ ಮನೆ ಆಗಲಿ ಅಂತ ಅವಳು ಹೇಳಿ ನಮ್ಮನೆಲ್ಲ ಕರ್ಕೊಂಡೋಗಿ ಒಂದು ಸೈನ್ ಹಾಕಿ ಇಡೀ ಜಾಗದ ಮೇಲೆ ಒಂದು ಇಪ್ಪತ್ತೈದು ಲಕ್ಷ ಅವಳು ಲೋನ್ ತೆಗೆದುಕೊಡ್ತು ಅದು ತೆಗೆದುಕೊಟ್ಟು ರೆಕಾರ್ಡ್ ಸಮೇತ ಅವ್ಳ ಕೈಯಲ್ಲೇ ಉಂಟು ಉಂಟೀಗ ಅದು ಈಗ ಆ ಅಪ್ಪನತ್ರ ಎಲ್ಲ ಸೈನ್ ಹಾಕ್ಸ್ಕೊಂಡಿರ್ಲಿಲ್ಲ ನಂಗೆ ಮತ್ತು ಸಾಲ ಉಂಟು ನಂಗೆ ಜಾಗ ಬರ್ದುಕೊಡು ಜಾಗ ಅಂದ್ರೆ ನಾನು ನಂಗೆ ಇನ್ನೊಬ್ಳು ಮದುವೆ ಒಬ್ಳು ಹುಡುಗಿ ಓದ್ಲಿಕ್ಕಿದ್ದಾಳೆ ಮದುವೆ ಆಗ್ಲಿಕ್ಕೆ ಉಂಟು ಇನ್ನೊಬ್ಳು ಇದ್ದಾಳೆ ನಾನು ಸೈನ್ ಹಾಕೋದೇ ಇಲ್ಲ ಅಂತ ಹಠ ಕಟ್ಟಿ ಹೇಳಿ ಹೇಳಿದೆ ಅಪ್ಪನತ್ರ ಸೈನ್ ಹಾಕ್ಸ್ಕೊಂಡ್ ನಾನು ಸೈನ್ ಹಾಕ್ಲಿಲ್ಲ ಅಂತ ನನ್ನ ಸಿಟ್ಟಿಗೆ ಅಪ್ಪನ ಹಿಡ್ಕೊಂಡು ಅಪ್ಪನದ್ದು ಎಲ್ಲ ಹೇಳ್ಕೊಟ್ಟು ಹೀಗೆಲ್ಲ ಈಗ ಮತ್ತೆ ಈಗ ದುಡಿಮೆ ಮಾಡ್ತಾಳೆ ಹೊಲಿತಾಳೆ ಟ್ಯೂಷನ್ ಕೊಡ್ತಾಳೆ ಶಾಲೆ ಕಲಿ ಟೀಚಿಂಗ್ ಮಾಡ್ತಾಳೆ ಎಲ್ಲ ಮಾಡ್ತಾಳೆ ಆದ್ರೆ ಅಪ್ಪನಿಗೆ ಇಟ್ಕೊಂಡು ಅಪ್ಪನಿಗೆ ಹೇಳ್ಕೊಟ್ಟು ಏನೆಲ್ಲ ಹೇಳ್ಕೊಂಡು ಅಮ್ಮ ಸೈನ್ ಹಾಕೋದಿಲ್ಲ ಅಮ್ಮ ಮೋಸ ಮಾಡಿದ್ಲು ಅಮ್ಮ ಮೋಸ ಮಾಡಿಲ್ಲ ಅಂತ ಇಡೀ ದೇವ್ರ ಹತ್ರ ಎಲ್ಲ ಕೋಲಗಿಲೆಲ್ಲ ಇದ್ದಲ್ಲಿ ಹೋಗಿ ಎಲ್ಲಿ ಕೇಳದಂತೆ ಇಲ್ಲಿ ಬಂದು ಇಲ್ಲಿ ಕೇಳೋದಂತೆ ಹೇಳೋದಂತೆ ಎಲ್ಲ ಮಾಡ್ತಿದ್ದಾಳೆ ಅವಳಿಂದ ನನ್ನ ಅಪ್ಪನ ಕರ್ದಿದ್ದ ಅವಳ ಅಪ್ಪನ ಮದುವೆ ಬರ್ದಿದ್ದಾಗ ತರ್ದಿದ್ದೆ ಅವ್ಳೇ ಬರ್ದಿದ್ದ ನಾನ್ ಒಂದು ಫೋನ್ ಮಾಡಿದ್ರು ಸಾಕಿಯಾ ನಾನ್ ಒಂದು ಚೂರು ಹೋಗಿ ಅಪ್ಪಯ್ಯ ಅಂತ ಹೇಳಿದ್ರು ಅವ್ರು ಈಗ ನಾನ್ ಕಳ್ಸೋದಿಲ್ಲ ಅಪ್ಪಯ್ಯನ ಕಳ್ಸೋದಿಲ್ಲ ಅಂತ ಹೇಳಿ ಅಪ್ಪ ಇಲ್ಲಿವರೆಗೆ ಕುಂದಾಪುರ ತನಕ ಬಂದವ್ರನ್ನ ಇವಳು ಹೋಗಿ ಕರ್ಕೊಂಡು ಹೋಗಿ ಮನೆಯವಳು ತಗೊಂಡೋಗಿ ಇಟ್ಕೊಂಡು ಮದುವೆ ಬರ್ದಿದ್ದಾಗ ಮಾಡಿದ್ ಅವಳು ಬರಬಾರ್ದು ಇವಳು ಮರ್ಯಾದೆ ಹೋಗ್ಬೇಕು ಇವಳು ಮರ್ಯಾದೆ ಹೋಗ್ಬೇಕು ಮದ್ವೆ ಅಂತ ಅವಳೆ ಮಾಡ್ತಿದ್ದೆ ಎಲ್ಲ ಮಾಡ್ತಿದ್ದೆ ಒಳ್ಳೆಯ ಅವ್ಳಿಗೆ ಭಾರಿ ಒಂದು ಹಟ್ಟ ಉಂಟು ನಾನೊಂದು ಸೈನ್ ಹಾಕ್ಲಿಲ್ಲ ಜಾಗದ ಮೇಲೆ ಅಂತ ಭಾರಿ ಹಟ್ಟ ಉಂಟು ನಾನ್ ಅಪ್ಪನ ಮದುವೆ ಅಂದರೆ ಭಾರಿ ಇಷ್ಟ ಆಯ್ತು ತುಂಬ ಇಷ್ಟ ಆಯಿತು ಅವರಿಗೆ ಅವ್ರಿಗೆ ಮದುವೆ ಅಲ್ಲಿ ಕೊಟ್ಟಿಗೆ ಮನೆಗೆ ನರಿಗುಡ್ಡೆ ಮನೆ ಅಂತ ನಮ್ಮ ಕುಟುಂಬದವ್ರ ಮನೆ ಉಂಟು ಅವ್ರ ಕುಟುಂಬ ಅವರು ಅಕ್ಕ ದೊಡ್ಡಪ್ಪ ಅವ್ರ ಮನೆ ಅದು ಅವ್ರ ಮನೆಗೆಲ್ಲ ಬಂದು ಮದುವೆ ಖಾಲಿ ಕಾಗದ ಎಲ್ಲ ಖಾಲಿ ಆಯಿತು ನೀವು ಕಟ್ಟಿಗೆ ಮನೆ ನರಿಗುಡ್ಡೆ ಮನೆ ಅಂತ ಕುಂದೇಶ್ವರ ದೇವಸ್ಥಾನ ಹತ್ರ ಅವರು ಅಕ್ಕ ತೀರ್ಮಾನೆ ಅದು ದೊಡ್ಡಪ್ಪ ನ ಮಗಳು ಅಕ್ಕ ಅಲ್ಲಿ ಬಂದು ನೀವು ಬನ್ನಿ ಮದುವೆಗೆ ಬನ್ನಿ ಕಾಗದ ಎಲ್ಲ ಖಾಲಿ ಆಯಿತು ಒಂಬತ್ತನೇ ತಾರೀಕಿಗೆ ಕಮಲೇಶೈಲಿ ದೇವಸ್ಥಾನದಲ್ಲಿ ಮದುವೆ ಉಂಟು ಬನ್ನಿ ಅಂತ ಹೇಳಿ ಇಲ್ಲೆಲ್ಲ ಹೇಳಿ ಮನೆ ಪೈಂಟಿಂಗ್ ಮಾಡುವಾಗ ನಿತ್ತು ಪೈಂಟ್ ಮಾಡಿಸಿ ಹೋಗಿದ್ದಾರೆ ಆವಾಗ ನಾವು ಮದುವೆ ಅವರು ಇಷ್ಟು ಸಲ ಕರೆದಿದ್ದೆ ನಾನು ಗುರುವಾರ ಬೆಳಿಗ್ಗೆ ಬರ್ತೇನೆ ಅಷ್ಟರ ತನಕ ಬರೋಕ್ಕಾಗಲ್ಲ ನನಗೆ ಗುರುವಾರ ಬೆಳಿಗ್ಗೆ ಬರ್ತೇನೆ ಅಂತ ಹೇಳಿ ಬಂದವರನ್ನ ಇವಳಿಗೆ ಬಂದು ಕರ್ಕೊಂಡು ಹೋಗಿ ಮಾಡ್ಸಿದ್ದಾಳೆ ಎಲ್ಲ ಮಾಡಿಸಿದ್ದು ದೊಡ್ಡ ಮಗಳಿಂದಾನೆ ಆಗಿದ್ದು ಪೂರ ಈಗ ನಾನು ಒಂದು ಸೈನ್ ಹಾಕ್ಲಿಲ್ಲ ಅವಳಿಗೆ ಆಸ್ತಿ ಸಿಕ್ಕಲಿಲ್ಲ ಅಂತ ಸಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿ ಎಲ್ಲ ಅವ್ರು ಜವಾಬ್ದಾರಿ ಯಾವ ವಿಷಯದಲ್ಲೂ ಜವಾಬ್ದಾರಿ ಅಲ್ಲ ಅವರು ಸ್ಕೂಲಿಗೆ ಮಕ್ಳಿಗೆ ಸ್ಕೂಲಿಗೆ ಆಗಲಿ ಯಾವ ವಿಷಯದಲ್ಲೂ ಅವರೊಂದು ಬೇಕು ಮಕ್ಕಳು ಮುಂದೆ ಬರಬೇಕು ಹಾಗೆ ಏನು ತಲೆಯೇ ಇಲ್ಲ ಅವ್ರಿಗೆ ಆ ಯೋಚನೆ ಇಲ್ಲ ಅವರಿಗೆ ಈಗ ಒಂದು ಹೇಳ್ಕೊಟ್ಟಾಗಿ ಅವ್ರು ಯಾವಾಗ ಹೇಳ್ಕೊಟ್ಟು ಮಗಳು ದೊಡ್ಡ ಮಗಳು ಯಾವಾಗ ಹೇಳ್ಕೊಟ್ಟಿದಳೋ ಅವ್ರದ್ದು ಹಾಗೆ ಒಂದು ಹೇಳ್ತಿದ್ದಾರೆ ಅಷ್ಟೇ ಅವ್ರಿಗೆ ಮಾತಾಡ್ಲಿಕ್ಕೆ ಬರೋದಿಲ್ಲ ಆಗಿ ಅವ್ರು ಯಾವ ರೀತಿ ಇದ್ದಾರೆ ಅವ್ರ ಅಣ್ಣ ಅವರೆಲ್ಲ ಹಾಗೆ ಅವ್ರು ಮಾನಸಿಕ ಅವರಿಗೆ ಸರಿ ಸರಿ ಇಲ್ಲ ಅವರು ಎಲ್ಲಿಗೆ ಹೋದ್ರು ಬನ್ನಿ ಅಂತ ಹೇಳುದು ಬರೋದಿಲ್ಲ ಬಂದ್ರು ದೊಡ್ಡ ಮಗಳು ಅವಳು ಮದುವೆ ಸೂರಿಗೂ ಸಹ ಎಲ್ಲೋ ಹೋಗಿ ಕೂತ್ಕೊಂಡಿದ್ರು ಕಡೆ ಯಾರು ಹೋಗಿ ಕರ್ಕೊಂಡ್ ಬಂದ್ರು ಮದ್ವೆಗೆ ಬರೋದಿಲ್ಲ ಯಾರ ಮದ್ವೆಗೆ ದೊಡ್ಡ ಮಗಳು ಮದ್ವೆಗೆ ದೊಡ್ಡ ಮಗಳು ಬರ್ಲಿಲ್ಲ ಬರಬೇಕಂತ ಎಲ್ಲೋ ಹೋಗಿ ಬಸ್ ಹತ್ತಿ ಕುತ್ಕೊಂಡಿದ್ರು ಕಡೆಗೆ ಅಲ್ಲಿ ಗ್ಯಾರೇಜ್ ಹುಡುಗ ಹೋಗಿ ಎಲ್ಲೋ ಯಾರು ನೋಡಿ ಅಂತ ಹೋಗಿ ಕರ್ಕೊಂಡ್ ಬಂದ್ರು ಯಾವ ವಿಷಯದಲ್ಲಿ ಅವ್ರ ತಲೆ ಕೊಡೋ ಮನುಷ್ಯ ಅಲ್ಲ ಒಂದು ಮನಸ್ಸಿಕ್ ಅವ್ರು ಯಾವ ವಿಷಯದಲ್ಲಿ ಯಾಕೆ ಹೋಗೋದಿಲ್ಲ ನಾನು ಹಾಲು ಕರೀದು ಬೀಡಿ ಕಟ್ಕೊಂಡು ಮಾಡ್ಕೊಂಡು ಹನ್ನೆರಡು ವರ್ಷದಿಂದ ಇಲ್ಲೇ ಹನ್ನೆರಡು ವರ್ಷದಿಂದ ಇದ್ದ ಸುಳ್ಳು ನಮ್ಗೆ ಬಂದು ಗೊತ್ತಾಗಿದೆ ಎರಡ್ ಮೂರು ವರ್ಷದಿಂದ ಈಚೆಗೆ ಹನ್ನೆರಡು ವರ್ಷದಿಂದ ಶ್ರೀಕಾಂತ್ ಮನೇಲೆ ಇದ್ದ ನಮ್ಮನೆಗೆ ಬರ್ತಿದ್ರು ತಿಂತಿದ್ರು ಬಂದ್ರು ಅದ್ರೆ ನೀರ್ ಸಾಕ್ ಕುಡಿತಿರ್ಲಿಲ್ಲ ನಮ್ಮ ಮನೆಗ್ ಬಂದವ ಯಾಕಿರ್ತಾರೆ ನಮಗ್ ಮದ್ವೆ ಆಗೋ ಸರಿ ನಮ್ಮ ಹೋದ್ಲು ಇಲ್ಲಿ ನಂಗೆ ಪೀಡಿಸಿದ್ಲು ಬಂದು ಈಗೆಲ್ಲ ಮಾಡ್ತಾ ಇದ್ರು ಸೈನ್ ಹಾಕ್ಸು ನಂಗೆ ಒಂದು ಸೈನ್ ಹಾಕ್ಸು ನಂಗೆ ಸಾಲ ಉಂಟು ಸಾಲ ಉಂಟು ಅಂದ್ಕೊಂಡು ಹೇಳ್ತಾ ಇದ್ದಾಳೆ ಅವಳಿಗೆ ಎಲ್ಲೋ ಗಂಡ ಕೆಲ ಕೆಲಸ ಹೋಗ್ತಾಳೆ ಹೋಗ್ತಾರೆ ಮನೆ ಕೆಲಸ ಮಾಡ್ಕೊಂಡು ಹೋಗ್ತಾರೆ ಬರ್ತಾರೆ ಆದ್ರೆ ಅವಳಿಗೆ ಎಷ್ಟಿದ್ರು ನಂಗ್ದು ಒಂದು ಸಾಲ ಉಂಟು ನಂಗೆ ಸೈನ್ ಹಾಕು ಅವಳಿಗೆ ಯಾರಿಗೂ ಸಾಲ ಇಲ್ಲಲ್ಲ ಈಗ ನಿಮಗೆಲ್ಲ ನಂಗೆ ಸೈನ್ ಹಾಕಿ ನಂಗೆ ದೊಡ್ಡ ಸಣ್ಣ ಮಗಳಿಗೆ ಹೋಸ್ಲಿಕ್ಕೆ ಉಂಟು ಸಣ್ಣ ಮಗಳು ಕಲಿತಿದ್ದಾಳೆ ಅವಳಿಗೆ ಮದುವೆಗೆ ಉಂಟು ಅಂತ ಹೇಳಿದ್ರು ಅವಳು ಕೇಳಿದ್ರು ಆ ಚಿಟ್ಟಿಗೆ ಏನೆಲ್ಲ ಅಪ್ಪನಿಗೆಲ್ಲ ಹೇಳ್ಕೊಟ್ಟು ಈ ರೀತಿಯಲ್ಲ ಹೇಳ್ತಿದ್ದಾಳೆ ಅಷ್ಟೇ ಮತ್ತೆ ಎಂಥದ್ದೆಲ್ಲ ನಮ್ಮನೇಲೆ ಹನ್ನೆರಡು ವರ್ಷದಿಂದ ಇದ್ದಾನೆ ಹನ್ನೆರಡು ವರ್ಷದಿಂದ ಇಲ್ಲೇ ಬಂದ್ಕೊಂಡಿದ್ದ ಈಗ ಅಂತ ಹೇಳ್ತಿಲ್ಲ ಇದ್ದಾರೆ ಅಂತ ಇಲ್ಲ ಕೆಲವರಿಗೂ ಇಲ್ಲಿದ್ದವ್ರಿಗೆ ಗೊತ್ತುಂಟವ ಇಲ್ಲಿ ಬಂದವನು ಎಲ್ಲ ಬರ್ತಿದ್ದ ಬಂದು ಹೋಗ್ತಿದ್ದ ನಿಲ್ ನಿಲ್ತಿರ್ಲಿಲ್ಲ ಇವ್ರು ಮತ್ತೆ ಯಾವ ವಿಷಯದಲ್ಲಿ ಇವ್ರಿಗೆ ಇದೆಲ್ಲ ಮಾತಾಡಕ್ಕೆ ಬರೋದಿಲ್ಲ ಮೀಡಿಯಾದವ್ರಿಗೆ ಮುಂದೆ ಮಾತಾಡ್ಬೇಕಂತಾನೆ ಇವ್ರಿಗೆ ಗೊತ್ತಿಲ್ಲ ಯಾವಾಗ ಏನಂತ ಇವ್ರಿಗೆ ಇವಳು ದೊಡ್ಡ ಮಗಳು ಹೇಳಿಕೊಟ್ಟು ಅಥವಾ ಬೇರೆ ಯಾರು ನಾವು ಇವಳಿಗೆ ಇವಳಿಗಾಗ್ದಿದ್ದವರು ಏನೋ ಹೇಳಿಕೊಟ್ಟು ಆದ್ದರಿಂದ ಷ್ಟು ಬಿಟ್ಟರೆ ಮತ್ತೆ ಅವ್ರಿಗೆ ಅಲ್ಲ ಅಷ್ಟೆಲ್ಲ ಮಾತಾಡೋಷ್ಟು ತಲೆ ಇಲ್ಲ ಮಾತಾಡೋದಿಲ್ಲ ಅವ್ರ ಒಂದು ರೀತಿ ಸರಿ ಇಲ್ಲ ಅವರು ಯಾವ ಜವಾಬ್ದಾರಿ ಒಂದು ಹೆಣ್ಮಕ್ಳು ಮೂರು ಹೆಣ್ಮಕ್ಳು ಇವ್ರು ದೊಡ್ಡವಳದಿಂದ ಇಡ್ದು ಅವ್ಳಿಗೆ ಓದೋದಾಗಲಿ ಮದುವೆ ಮಾಡೋದಾಗಲಿ ಯಾವ ವಿಷಯದಲ್ಲೂ ಅವ್ರು ಇದುವರೆಗೂ ಒಂದು ಜವಾಬ್ದಾರಿ ತಗೊಂಡವ್ರ ನಾವೇ ಮಾಡಿದ್ ಬಿಟ್ಟರೆ ಅವ್ರಿಗೆ ಓದಿಸಿ ಓದ್ಲಿ ಮಕ್ಕಳು ಅಂತ ಹೇಳೋದು ಇಲ್ಲ ಅವರು ಬೇರೆ ಯಾವ ವಿಷಯಕ್ಕೂ ಅವ್ರು ಜವಾಬ್ದಾರಿ ತಗೊಳ್ಳೋದಿಲ್ಲ ನಾವು ಅದಕ್ಕೆ ಬಿಟ್ಬಿಟ್ಟಿತ್ತು ನಮ್ಗೆ ನೋಡಿ ನೋಡಿ ಸಾಕಾಗಿ ಜಬರ್ದಸ್ತ್ ಮಾಡೋದು ಹೊಡಿಯೋಕ್ ಬರೋದು ಬೈಯೋಕ್ ಬರೋದು ಹೊಡಿಯೋದು ಬಡೋದು ನಮ್ಮನ್ನು ನೋಡಿ ನೋಡಿ ಸಾಕಾಗಿ ಜೀವನ ಬೇಡ ಅಂಚು ಬಿಟ್ಟು ಇವ್ರನ್ನ ಇವ್ರ ವಿಷಯ ಬಿಟ್ಟು ಈಗ ಅಲ್ಲೆಲ್ಲ ಮಗಳೆಲ್ಲ ಕೆಲ್ಸಕ್ಕೆ ಶೇರ್ ಪಂದ ಕೆಲ್ಸಕ್ಕೆ ಹೋಗ್ತಾಳೆ ತಗೊಬಂದು ಮಗಳಿಗೆ ಕೊಡ್ತಾಳೆ ತಂದ ಅವಳಿಗೆ ಕೊಡ್ತಿದ್ದ ಅಷ್ಟೇ ಇಲ್ಲ ಅವ್ರ ಹತ್ರ ಎಚ್ ಎಮ್ ಎಮ್ ಶಾಲೆಯಲ್ಲಿ ಸುಕುಮಾರ್ ಶೆಟ್ಟರ್ ಶಾಲೆಯಲ್ಲಿ ಕೆಲಸ ಮಾಡೋದವ್ ಟೀಚರ್ ಟೀಚರ್ ಆಗಿ ಕೆಲಸ ಮಾಡ್ತಾಳೆ ಮತ್ತೆ ಬೇರೆ ಬೇರೆ ಎಲ್ಲ ಕೆಲಸ ಮಾಡ್ತಿರ್ತಾಳೆ ಅಲ್ಲಿ ಕೆಲಸ ಮಾಡೋಳಾಗಿ ಈಚರ ಟೀಚರ್ ಆಗಿ ಎಲ್ಲೋದು ಅದೊಂದ್ರು ಶಿಸ್ತಿದ ಶಾಲೆ ಅದು ಒಳ್ಳೆ ಶಾಲೆ ಆ ಶಾಲೆ ಆಗಿ ಇವಳು ಅಪ್ಪನ ಈ ಮಾನಸಿಕ ಅಪ್ಪನ ಕರ್ಕೊಂಡು ಹೋಗಿ ಇವಳು ಈ ರೀತಿಯೆಲ್ಲ ಎಲ್ಲ ಹೇಳಿ ಮೀಡಿಯಾದವರಿಗೆ ಹೇಳಿ ಹಿಂದಿನಿಂದ ಹಾಕ್ಕೊಂಡು ಹಿಂದಿನಿಂದ ಹಾಕೊಂಡು ಮೀಡಿಯಾದವರಿಗೆಲ್ಲ ಹೇಳಿದ್ರೆ ಅಂತ ಹೇಳಿ ಆ ಶಾಲೆ ಇವಳ ಹತ್ರ ಕಲ್ತು ಮಕ್ಕಳೆಲ್ಲ ನಾಳೆ ವಿಚಾರ ಮನೆ ವಿಚಾರ ಮಾನ ಮರ್ಯಾದೆ ಮಾನಮರ್ಯಾದು ಇದ್ದವಳು ಆ ಶಾಲೆ ಶಿಸ್ತನ ಶಾಲೆ ಅದು ಅವ್ರು ಸುಕುಮಾರ್ ಶಿಟ್ರು ಒಳ್ಳೆ ಶಿಸ್ತನಿಯವರವ್ರು ಅಂತ ಶಾಲೆ ಕಲ್ತು ಕಲಿಸೋಳು ಇವಳು ಈ ರೀತಿ ಹೇಳ್ಬಾರ್ದಿ ಮನೆ ಮಕ್ಕಳಿಗೆಲ್ಲ ಈ ರೀತಿ ಈಗ ನಾಳೆ ಮಕ್ಕಳಿಗೆ ಕಲ್ಸ್ತಾಳಲ್ಲ ಇಲ್ಲಿ ಮಕ್ಕಳು ನಾಳೆ ಇದೇ ಕಲಿತಾರೆ ಹೀಗೆ ಕಲ್ಸದವಳ ಈ ರೀತಿಯಲ್ಲಿ ಹೀಗೆ ಕಲ್ಸಿದ್ರೆ ಹೇಗೆ ನಾಳೆ ಮನೆಯವರೆಲ್ಲ ಏನಂತ ತಿಳ್ಸೋದಿಲ್ಲ ಇದೇ ರೀತಿ ಮಾಡ್ತಾಳೆ ಹಾಗಾದ್ರೆ ಇವ್ ಶಾಲೆ ಟೀಚರ್ ಆಗಿ ಮಕ್ಕಳಿಗೆ ಕಲ್ಸೋಳಾಗಿ ಈ ರೀತಿ ಅಪ್ಪನ ಮಾನಸಿಕ ಅಪ್ನಿಗೆ ಕರ್ಕೊಂಡು ಹೋಗಿ ಈ ರೀತಿ ಎಲ್ಲ ಹೇಳ್ತಾಳೆ ಹೇಳ್ರೆ ಇನ್ನೇನ್ ಮಾಡ್ಬೋದು ಇವಳು ನನ್ನ ಮೇಲೆ ತುಂಬಾ ದ್ವೇಷ ಅವರಿಗೆ ತುಂಬಾ ಹಠ ಆದ್ರಿಂದ ಅಪ್ನಿಗೆ ಈಗ ಹೇಳ್ಕೊಟ್ಟು ಅಪ್ನಿಗೆ ದುಡಿದು ಸಂಪಾದನೆ ಮಾಡಿದ್ರೆ ಎಷ್ಟೋ ವರ್ಷ ಆಯ್ಸ್ರು ಅಲ್ಲಿ ಏನಾದ್ರು ದುಡಿತಾರಂತೆ ಅವ್ರಿಗೆಲ್ಲ ಅವಳಿಗೆ ಏನೋ ಕೊಡ್ತಾರೆ ಮಾಡ್ತಾರೆ ಬರೋದಿಲ್ಲ ಮಲ್ಲಿಕೊಳ್ಳೋದು ಬೀಗ ಬೀಗ ಇಲ್ಲ ಬೀಗ ಹಾಕಿ ಹೋಗಿದ್ದಾರೆ ಹಾಗೆ ಈಗ ಅಂತ ಹೇಳ್ತಿದ್ರೆ ಬೀಗ ಒಂದ್ ಕೀ ಈಗನು ಬೇಕಾದ್ರೆ ಅವ್ರ ಚೆಕ್ ಮಾಡಿದ್ರೆ ನೋಡಿ ಒಂದ್ ಕಿ ಅವ್ರ ಹತ್ರ ಉಂಟು ಒಂದ್ ಕೀ ನನ್ನ ಹತ್ರ ಉಂಟು ಹೀಗೆ ತುಂಬಾ ಕೀ ಕಳಸ್ ಒಂದ್ ಒಂದು ಬೀಗ ತುಕೊಳ್ಳೋದು ಕಳ್ದಾಕ ಎಷ್ಟು ಅಲ್ಲಿ ಇಲ್ಲ ಮನೆ ಹುಡುಗರು ಆಚೆ ಕಡೆ ಒಳ್ಳೆ ಾರೆ ಮಕ್ಕಳೆಲ್ಲ ಅವರೆಲ್ಲ ಹೇಳ್ತಾರೆ ನಿಮ್ ಬೀಗ ಎಷ್ಟು ಕಳ್ದಾಕ್ರಿ ಮಾರಿ ಅಂತ ಕೇಳ್ತಿದ್ರು ಕಳೆದಂಗ ನಾನು ಬೀಗ ತಗೊಬಂದ್ ಕೊಡೋದು ಒಂದು ಕೀ ಅವ್ರಿಗೆ ಕೊಡೋದು ಎರಡು ಕೀ ನಾನು ಅವ್ರು ಮತ್ತೊಂದು ಕೀ ಮತ್ತಿ ಹೋದಾಗ ಮತ್ತ ಕೊಡೋದು ಈಗ ಅವ್ರ ಕೀ ಉಂಟು ಈಗ ಬಂದ್ರು ಅವ್ರು ಬೀಗ ತೆಗೆದು ನಿನ್ನೆ ಅವ್ನು ಸಹ ನಮ್ಮ ಪಕ್ಕ ಮನೆ ಹುಡುಗಿ ಹೇಳ್ತಿದ್ವಿ ಅವ್ರು ಅವ್ರು ಬಂದಿದ್ರು ಮಾವ ಬಂದ್ರು ಬೀಗ ತೆಗೆದವ್ರು ರೂಮ್ ಬೀಗ ತೆಗಿತಿದ್ರು ಅವರು ಅವ್ರು ಬಂದಿದ್ದಲ್ಲ ಬೇರೆ ಅವ್ರ ನಿಮ್ಮಲ್ಲ ಮಲ್ಕೊಂಡಿದ್ರು ಅಂತ ಹೇಳ್ತಾರೆ ಯಾಕಂದ್ರೆ ನನ್ನ ತಂಗಿ ಗಂಡ ಬಂದಿದ್ರೆ ನಾನು ಇರ್ಲಿಲ್ಲ ದೇವಸ್ಥಾನಕ್ಕೆ ಹೋಗಿದ್ದೆ ಅವ್ರು ರೂಮ್ ಬೀಗ ತೆಗೆದು ಒಳಗೆ ಹೋಗ್ತಾರೆ ಅವ್ರ ಹತ್ರ ಕೀ ಉಂಟಲ್ಲ ಅಂತ ಅವಳು ಸಹ ನಿನ್ನೆ ಹೇಳಿದ್ವಿ ಅವ್ರ ಹತ್ರ ಕೀ ಉಂಟು ಬೀಗ ಹಾಕಿ ಮಗಳು ಹೇಳ್ಕೊಟ್ಟ ಕೊಟ್ಟಾಗಿ ಹೇಳಿದ್ದಾರೆ ಅಷ್ಟೇ ನಂಗೆ ಮತ್ತೆ ಟೀಚರ್ ಆಗಿ ಕಲ್ಸ ಶಾಲೆ ಸುಕುಮಾರ್ ಸಿಟ್ಟು ಶಾಲೆ ಕಲಿಯೋಳು ಕಲ್ಸೋಳಾಗಿ ಈ ರೀತಿ ಕಲ್ಸವ್ ಇದೇ ರೀತಿ ಮಕ್ಳಿಗೆ ಪಾಠ ಯಾರು ಮಕ್ಳು ಮುಂದಿನ ಭವಿಷ್ಯ ಹೆಂಗೆ ಯಾವ ರೀತಿ ಕಲ್ಸ್ತಾಳಂತೇ ನಂಗ್ ಆಶ್ಚರ್ಯ ಆಗ ಮತ್ತೆ ಎಂತದಲ್ಲ